Hi guys, welcome back to Food and Fun YouTube channel. ಇವತ್ತು ಸಂಜೆ ಸ್ಪೆಷಲ್ ಒಂದು ಸ್ನ್ಯಾಕ್ಸ್ ಮಾಡುವ ಅಂತ ಅಂದ್ಕೊಂಡ್ವಿ. ಸೊ ನಾವು ಆಲೂಗಡ್ಡೆದು ಬೋಂಡ ಮಾಡ್ಕೊಂಡ್ವಿ. ನೋಡಿ, ಈ ಥರ ಆಗಿತ್ತು. ಇದನ್ನು ಹೇಗೆ ಮಾಡೋದು ಅಂತ ನೋಡುವ. ಸ್ವಲ್ಪ ಕಾಯಿ ಮೆಣಸು ತಗೊಂಡಿದ್ವಿ ನೋಡಿ, ಇಷ್ಟು ಕಾಯಿ ಮೆಣಸು ತಗೊಂಡಿದ್ವಿ. ಅದನ್ನು ಕಟ್ ಮಾಡಿ ಹಾಕಿದ್ದೇವೆ. ನಾವು ಆಲೂ ಬೋಂಡದ ವಿಡಿಯೋ ಮೊನ್ನೆ ಒಂದು ಸಲ ಮಾಡಿದ್ವಿ. ಅದು ನಾದಿನಿ ಮನೇಲೆಲ್ಲ ಅವರದ್ದು ಯಾರೋ ಮಾಡಿದ್ದು. ನಂತರ ಇದು ಇಲ್ಲಿ ನಾವು ಮಾಡಿರುವಂಥದ್ದು. ಅವರು ಬೇರೆ ರೀತಿಯಲ್ಲಿ ಮಾಡಿದರು, ನಾವು ಬೇರೆ ರೀತಿಯಲ್ಲಿ ಮಾಡ್ತಿದ್ದೇವೆ ನೋಡಿ. ನೆಕ್ಸ್ಟ್ ಕಾಯಿ ಮೆಣಸನ್ನು ಕಟ್ ಮಾಡಿ ಹಾಕಿದ ನಂತರ ಶುಂಠಿ, ಅನಂತರ ಪುದೀನ ಸೊಪ್ಪನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ ಇದಕ್ಕೆ. ನೋಡಿ, ಜಾಸ್ತಿ ಏನು ಸಣ್ಣದಾಗಿ ಕಟ್ ಮಾಡಬೇಕು ಅಂತ ಏನಿಲ್ಲ, ಇಷ್ಟು ಸಾಕಾಗ್ತದೆ. ಮತ್ತು ನಮಗೆ ಕ್ವಾಂಟಿಟಿಗೆ ಸ್ವಲ್ಪ ನಾವು ಕೊತ್ತಂಬರಿ ಸೊಪ್ಪಿದ್ರೆ ಅದನ್ನು ಕೂಡ ಹಾಕೋಬೋದು. ಕೆಲವೊಬ್ಬರಿಗೆ ಪುದೀನ ಇದು ಸ್ಮೆಲ್ ಜಾಸ್ತಿ ಇಷ್ಟ ಆಗೋದಿಲ್ಲ, ಸೊ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಸ್ವಲ್ಪ ಹಾಕ್ಕೋಬೋದು. ಇಷ್ಟನ್ನು ನಾವು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಗ್ರೈಂಡ್ ಮಾಡ್ಕೊಂಡ ನಂತರ ಗ್ರೈಂಡ್ ಮಾಡಿದಂತಹ ಪೇಸ್ಟನ್ನು ಸೈಡಲ್ಲಿ ಇಟ್ಕೊಳ್ಳುವ. ಈಗ ನೋಡಿ, ಗ್ರೈಂಡ್ ಮಾಡಿ ಆಗಿದೆ ಇದು. ನಂತರ ಸೈಡಲ್ಲಿ ನಾವು ಕಡಲೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ತಿದ್ದೇನೆ ನೋಡಿ. ಜಾಸ್ತಿ ತೆಳುವಾಗಬಾರ್ದು, ತಿಕ್ಕಾಗಿರಬೇಕು. ಗಂಟು ಒಂದು ಇಲ್ದಾಗೆ ಬಿಡಿಸಬೇಕು ನೋಡಿ, ಇದು ಇಷ್ಟು ತಿಕ್ಕಾಗಿರಬೇಕು. ನೆಕ್ಸ್ಟ್ ಆಲೂಗಡ್ಡೆಯನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೆ ನಾನು. ಅದನ್ನು ಬೇಯಲಿಕ್ಕೆ ಇಡುವಾಗ ನಾವು ಫುಲ್ ಇಡೀ ಇಡೀ ಇಡಬೇಕು, ಕಟ್ ಮಾಡಬಾರ್ದು, ಇಲ್ಲಾಂದರೆ ಅದರೊಳಗಡೆ ನೀರು ಎಳ್ಕೊಳ್ತದೆ. ಸೊ ನಾವು ಅದರದ್ದು ಸ್ವಲ್ಪ ಚೆನ್ನಾಗಿ ತೊಳೆದು ಬೇಯಲಿಕ್ಕಿಟ್ಟು ನಂತರ ಅದು ಬೆಂದ ನಂತರ ಅದರದ್ದು ಸಿಪ್ಪೆ ತೆಗೀಲಿಕ್ಕೆ ಕೂಡ ನಮಗೆ ಈಸಿ ಆಗ್ತದೆ. ನೆಕ್ಸ್ಟ್ ನಾವು ಇದ್ರ ಸಹಾಯದಿಂದ ಸ್ಮ್ಯಾಶ್ ಮಾಡ್ತಿದ್ದೇವೆ ನೋಡಿ. ಸ್ಮ್ಯಾಶ್ ಮಾಡಿದ ನಂತರ ಈ ಥರ ಆಯ್ತಲ್ವ. ನೆಕ್ಸ್ಟ್ ಒಂದು ಬಾಣಲೆ ಅದನ್ನು ಸೈಡಲ್ಲಿಟ್ಟು ಒಂದು ಬಾಣಲೆಗೆ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಸ್ವಲ್ಪ ಒಂದು 2-3 ಬೆಳ್ಳುಳ್ಳಿ ಹಾಕಿ, ನಂತರ ಕರಿಬೇವಿನ ಎಲೆಯನ್ನು ಹಾಕಿ ನಾವು ರುಬ್ಬಿರುವಂತಹ ಪೇಸ್ಟನ್ನು ಇದಕ್ಕೆ ಹಾಕೋದು. ಕಾಯಿ ಮೆಣಸು ಹಾಕಿ ಏನು ರುಬ್ಕೊಂಡಿದ್ವಿ ನೋಡಿ, ಅದನ್ನು ಇದಕ್ಕೆ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನಮಗೆ ಜಾಸ್ತಿ ಕುದಿಬೇಕು ಅಂತ ಏನಿಲ್ಲ, ಒಂದು ಸ್ವಲ್ಪ ಕುದಿದರೆ ಸಾಕು ನೋಡಿ. ಕುದೀತಾ ಇದೆ. ಅದಕ್ಕೆ ನಾವು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರುವಂತಹ ಆಲೂಗಡ್ಡೆಯನ್ನು ಹಾಕ್ಕೊಂಡ್ರೆ ನಂತರ ನಾವು ಸ್ವಲ್ಪ ಅರಶಿನವನ್ನು ಹಾಕ್ಕೊಳ್ಳುವಂಥದ್ದು. ನೆಕ್ಸ್ಟ್ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗ್ಯಾಸ್ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟರೆ ಒಳ್ಳೆಯದು ನಮಗೆ ಮಿಕ್ಸ್ ಮಾಡುವಾಗ. ನೋಡಿ, ಮಿಕ್ಸ್ ಆಗಿದೆ, ಈ ಥರ ಆಗಿದೆ. ನೆಕ್ಸ್ಟ್ ಇದನ್ನು ಸೈಡಲ್ಲಿಟ್ಟು ಸ್ವಲ್ಪ ತಣ್ಣಗಾಗಬೇಕು. ಅದು ತಣ್ಣಗಾದ ನಂತರ ನಾವು ಬೋಂಡಾಗೆ ನೋಡಿ ಹೀಗೆ ಉಂಡೆ ಉಂಡೆ ಮಾಡುವಂಥದ್ದು.
ಆಮೇಲೆ ಸೈಡಲ್ಲಿ ಇಡುವ. ಈಗ ನೋಡಿ ಇಷ್ಟು ಮಾಡಿ ಇಷ್ಟು ಆಗಿದೆ. ಡ್ರೈ ಇದೆ ನೋಡಿ, ಗಟ್ಟಿ ಗಟ್ಟಿ ಇದೆ, ಅಷ್ಟೇನು ಗಟ್ಟಿ ಅಲ್ಲ, ಸ್ವಲ್ಪ ಗಟ್ಟಿ ಇದೆ ನೋಡಿ. ನಾವು ಆಲೂಗಡ್ಡೆಯನ್ನು ಕಟ್ ಮಾಡಿ ಬೆಂದಲಿಕ್ಕೆ ಇಟ್ಟರೆ ಅದು ನಮಗೆ ನೀರು ನೀರಾಗ್ತದೆ, ಸ್ಮ್ಯಾಶ್ ಮಾಡುವಾಗ ಅದು ಗಟ್ಟಿ ಆಗೋದಿಲ್ಲ. ಸೊ ಅದಕ್ಕೆ ನೆಕ್ಸ್ಟ್ ನೋಡಿ ಹಿಟ್ಟಲ್ಲಿ ಈಗ ಅದನ್ನು ಅದ್ದಿ ಎಣ್ಣೆ ಕಾದಲಿಕ್ಕೆ ಇಟ್ಟಿದ್ದೇವೆ ನೋಡಿ. ಅದು ಸ್ವಲ್ಪ ಬಿಸಿ ಆಗಬೇಕು ಎಣ್ಣೆ. ಬಿಸಿಯಾದಾಗ ಸ್ವಲ್ಪ ನೋಡಿ ನೀರು ಚಿಮುಕಿಸಿ ಅದು ಕಾದಿದೆಯಾ ಅಂತ ನೋಡಿರುವಂಥದ್ದು. ನೆಕ್ಸ್ಟ್ ನಾವು ಬೋಂಡವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಇಟ್ಟು ಕಾದರೆ ಒಳ್ಳೆಯದು. ನೋಡಿ ಬೋಂಡ ಈಗ ರೆಡಿಯಾಗಿದೆ. ಸಂಜೆ ಹೊತ್ತಲ್ಲಿ ಕೆಲಸದಿಂದ ಬರುವಾಗ ಮನೆಯಲ್ಲಿ ಅಥವಾ ನಾವು ಸಂಜೆ ಆಗುವಾಗ ಒಂದು ಮಕ್ಕಳಿಗೆ ತಿನ್ನಲಿಕ್ಕೆ ಏನಾದರೂ ಮಾಡುವ ಅಂದರೆ ಇದು ಈಸಿ ಮತ್ತು ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿ. ಇವತ್ತಿನ ನಮ್ಮದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, bye.